ಏ ಬುರುಡಿ ಅಲ್ಲ ಮಾತ ಗಟ್ಟಿ ಮೂಟ. ಹಾ, ಏ ಸೀತಾನ ಪ್ರಕ್ಷೆ ಮಾಡು ಕಾಲಕ ಎರಡ ತಲೆವಾದಾನ ಬಂಟ ಗಿಯಗ ಗಾಗಿಯಗ. ಏ ಸೀತಾನ ಪ್ರಕ್ಷೆ ಮಾಡು ಕಾಲಕ ಎರಡ ತಲೆವಾದಾನ ಬಂಟ ಗಿಯಗ ಗಾಗಿಯಗ. ಏ ಬಾಲನ ಕೃತ್ಯ ಮಾಡು ವಿಷ್ಣುಗಂತೀರಿಯ. ಏ ಕೈಯಾಂದ ಕಾಳುಕೊಂದ ಬಂಟ. ಹಾ, ಏ ಯಾರಲ್ಲೋಗಿ ಅಟ ಋಣ ತಗೊಂಡ ಬಂದ್ ತಿರುಗಿ ಯಾವಾಗ ಕೊಟ್ಟನ ಗಂಟ ಗಿಯಗ ಗಾಗಿಯಗ. ಏ ಯಾರಲ್ಲೋಗಿ ಅಟ ಋಣ ತಗೊಂಡ ಬಂದ್ ತಿರುಗಿ ಯಾವಾಗ ಕೊಟ್ಟನ ಗಂಟ ಗಿಯಗ ಗಾಗಿಯಗ. ಏ ನಿಮ್ಮ ವಿಷ್ಣು ಋಣಮುಕ್ತನಾದಾನು. ಏ ಹೇಳಿ ಕೊಡ ನೀ ಜಟಪಟ. ಹಾ, ಏ ಹೇಳದಿದ್ರ ನಿಮ್ಮ ಗುರುವಿ ನಾನಿ ಹಲ್ಲ ಮುರ್ದಿನ ಹೊಡೆದ ಪಟ ಪಟ ಗಿಯಗ ಗಾಗಿಯಗ. ಏ ಹೇಳದಿದ್ರ ನಿಮ್ಮ ಗುರುವಿ ನಾನಿ ಹಲ್ಲ ಮುರಿದಿನ ಹೊಡೆದ ಪಟ ಪಟ ಗಿಯಗ ಗಾಗಿಯಗ. ಕ್ಯಾಸರಾಗ ಕಲ್ಲ ಹಾಕಿ ದಾಟೋ ಕೆಲಸ ಬ್ಯಾಡಪ್ಪ ಬ್ಯಾಡ ಕೆಲಸ ಬ್ಯಾಡಪ್ಪ. ಹಾ, ಒಳೆ ಕೈದೆ ಸಿರಿಲಿ ಹಾಡಪ್ಪ ಗಿಯಗ ಗಾಗಿಯಗ. ನಿಮ್ಮ ಗುರುವಿ ನಾಣಿ ಮಾಡಿ ಇದ್ದಕ್ಕಿದ್ದಂಗ ವಾದರಪ್ಪ ವಾದರಪ್ಪ ನೀನು ವಾದರಪ್ಪ. ಹಾ, ಧೈರ್ಯ ಇದ್ರ ಕಾಲ ಕೆದರಪ್ಪ ಗಿಯಗ ಗಾಗಿಯಗ.
ಕರ್ನಾಟಕ ಭಾರತ ಗಂಧೇವಾಡಿ ಬಿರದಪ್ಪ ಬಿರದಪ್ಪ ಕೇಳು ಬಿರದಪ್ಪ. ಹಾ, ನೀ ಬರಿದು ಪತ್ರ ಕಳಿಸಪ್ಪ ಗಿಯಗ ಗಾಗಿಯಗ. ಏ ಕಲಿಗೆ ಕಾಸಿ ಮನ ಮಿಗಿಲಾದ ಪದಗಳು, ಕಲಿಗೆ ಕಾಸಿ ಮನ ಮಿಗಿಲಾದ ಪದಗಳು. ಏ ಕಲಿಗೆ ಕಾಸಿ ಮನ ಮಿಗಿಲಾದ ಪದಗಳು. ಬಲ್ಲವಂಗ ಬೆಲ್ಲದ ಹೇರ ಬೆಳೆದ ಹಾಡವಂತ ಹೇಳ್ಯಾರು ನನಗ. ಹೇಳ್ತಾನ ಬಿಡುದಿಲ್ಲ ಸಾತ್ತಾರ ಗೊತ್ತಾತ್ತಾರ ಇಲ್ಲಿ ವಾದರ ಗಿಯಗ.
ಹೇಳುತನ ಗೊತ್ತಾತ್ತಾರ ಹಾಗೆ ಹಾಗೆ ಹಾಗೆ. ಆ.
ಏನ್ ಹೇಳ್ತಾರ ನೋಡ್ರಿ.
ಏನ್ ಹೇಳ್ತಾರ್ರಿ?
ಶಿವಹರ ಶಂಭೋಹರ ಶಿವಶಂಕರ ಮನೋಹರ ಅಂತ ಹೇಳ್ತಾರ್ರಿ.
ಹಾ, ಮನೋಹರ. ಹೌದ್ರಲ್ಲ?
ಇವ್ರ ಅಪ್ಪವರ ಹೆಸರು ಯಾರು ಇಟ್ಟಾರತ್ತೀರಿ ಮಾಸ್ತರ?
ಯಾವಾಗಾರ ಬತ್ತಿ ಶಂಕರ್ ಹೆಸರು.
ಹೌದಲ್ಲ, ಶಂಕರ ಅಂತ ಹೆಸರು ಬರ್ಬೇಕಾರ ಬಹಳ ಕೆಟ್ಟ ಬಂದತಿ ಮಾಸ್ತರ.
ಹೆಂಗೈತ್ ಮಾಸ್ತರ?
ಯಾವ ನನ್ನ ತಾಯಿ ಪಾರ್ವತಾ ದೇವಿನ ಇವ್ರ ಅಪ್ಪ ಹೆಸರು ಇಟ್ಟಾಳ ಮಾಸ್ತರ.
ಇಟ್ಟಾಳು.
ಇಟ್ಟಾಳ, ಯಾಕೆ ಇಟ್ಟಾಳ ಮಾಸ್ತರ?
ಪದ್ಮ ಪುರಾಣದಾಗ ಏನ್ ಹೇಳ್ತದಿ?
ಹೌದಲ್ಲ, ಪದ್ಮ ಪುರಾಣ ಭಾಗ 2ರಾಗ ಏನ್ ಹೇಳ್ತೈತ್ರಿ?
ಪಾರ್ವತಿ ಮತ್ತು ಪರಮೇಶ್ವರ ಕೈಲಾಸ ಪಗಡಿ ಆಡ್ತಿದ್ರು.
ಹೌದಲ್ಲ, ಪಾರ್ವತಿ ಮತ್ತು ಪರಮಾತ್ಮ ಕೂಡಿ ಕೈಲಾಸೊಳಗ ಪಗಡಿ ಆಟ ಆಡ್ತೀರಿ.
ಆರು ಟೈಮ್ದೊಳಗೆ ಏನಾತ್ಪ ಅಂತಂದ್ರ, ಇವ್ರ ಅಪ್ಪ ಎಲ್ಲ ಸೋತ ಬಿಟ್ಟಿದ್ದ ಪಾರ್ವತಿಗೆ.
ಏನಾಗೈತಿ ಮಾಸ್ತರ? ಹೌದಲ್ಲ, ಇವ್ರ ಅಪ್ಪ ಇದ್ದವ ಪರಮಾತ್ಮ ನನ್ನ ತಾಯಿ ಎಲ್ಲ ಸೋತು ಬಿಟ್ಟಿದ್ದೆ ಮಾಸ್ತರ.
ತನ್ನ ಕಿರೀಟ ಸೋತಿದ್ದ, ಡಮರುಗ ಸೋತಿದ್ದ, ತ್ರಿಶೂಲ ಸೋತಿದ್ದ, ತನ್ನ ಅವಯವಗಳ ಸಾಮಾನುಗಳೇನದು ಎಲ್ಲ ಚೊಕ್ಕ ಸೋತ್ ಬಿಟ್ಟಿದ್ದ.
ತನ್ನ ಕಿರೀಟ ಸೋತಿದ್ದ, ಡಂಬರು ಸೋತಿದ್ದ, ತ್ರಿಶೂಲ ಸೋತಿದ್ದ. ಹೌದಲ್ಲ, ಇವರ ಪರಮಾತ್ಮನ ಜೋಡ್ನ ಎಲ್ಲ ನನ್ನ ತಾಯಿ ಪಾರ್ವತಿಗೆಲ್ಲ ಸೋತು ಸುಣ್ಣಾಗಿ ಕೂತು ಬಿಟ್ಟಿದ್ದೆ ಮಾಸ್ತರ.
ಗೊತ್ತಿದ್ದ.
ಹೌದ್ರಲ್ಲ?
ಆಗ ಹೇಳ್ತಾಳ ತಾಯಿ,
ಆಗ ನನ್ನ ತಾಯಿ ಪಾರ್ವತಾದೇವಿ ಹೇಳ್ತಾಳ್ರಿ,
ಏನಿಲ್ಲ ಸೋತ್ರನು ಯಾರ ಮುಂದೆ ಹೇಳುದಿಲ್ಲ,
ನೀ ಸೋತ್ರಿ ಪರಮಾತ್ಮನ ಯಾರ ಮುಂದೆ ಹೇಳುದಿಲ್ಲ, ನೀ ನನ್ನ ಗಂಡದಿ, ನಾ ನಿನ್ನ ಹ್ಯಾಂತದನಿ, ನಾ ಯಾರ ಮುಂದೆ ಹೇಳುದಿಲ್ಲ ಅಂತ ನನ್ನ ತಾಯಿ ಒತ್ತಿ ಒತ್ತಿ ಹೇಳ್ತಾಳ ಮಾಸ್ತರ.
ಅಟ್ಟ ಭಯ ಪಡಬೇಡ. ಹಾ, ಆದ್ರೆ ಇವರು ಪರಮಾತ್ಮ ಕೇಳಂಗಿಲ್ಲ.
ಇವರು ಪರಮಾತ್ಮ ಇದ್ದಾವ ಕೇಳಂಗಿಲ್ಲ.
ಅಹಂಕಾರ ಬಂದಿತ್ತು ಇವನಲ್ಲಿ,
ಇವ್ರ ಅಪ್ಪನಲ್ಲಿ ಅಹಂಕಾರ ಬಂದಿತ್ತು, ಅಹಂಭಾವ ಬಂದಿತ್ತು ಮಾಸ್ತರ.
ನಾನಾತ್ವ ತುಂಬಿ ಉಳಿಯಾಕ ತುಳಿತಿತ್ತ.
ನಾನತ್ವ ತುಂಬಿ ತುಳುಕ್ಯಾಡಕತ್ತಿತ್ತು ಮಾಸ್ತರ.
ಆಗ ಏನ್ ಹೇಳ್ತಾನ?
ಏನ್ ಹೇಳ್ತಾರ್ರಿ?
ಏ ಪಾರ್ವತಾದೇವಿ,
ಏ ಪಾರ್ವತಾದೇವಿ, ಹೌದಲ್ಲ, ಹಂಗ ಬಿಡುದಿಲ್ಲ, ಇನ್ನೊಂದು ಆಟ ಆಡುವತ್ ಹೇಳ್ತಾನ್ರಿ ಮಾಸ್ತರ.
ಹಂಗ ಬಿಡುದಿಲ್ಲ, ಇನ್ನೊಂದ್ ಆಟ ಆಡೋದೈತ್ ನಾ ಬಿಡವ.
ಇನ್ನೊಂದ್ ಆಟ ಆಡ್ಬೇಕಾದ್ರೆ ಏನ್ ಹಿಡಿತೀರಿ ಅಂತ ಕೇಳ್ತಾಳ.
ಹೌದಲ್ಲ, ಇನ್ನೊಂದು ಆಟ ಆಡ್ಬೇಕಾದ್ರ ಪರಮಾತ್ಮ ಏನ್ ಬೆಡ್ ಇಡ್ತಿ ಅಂತ ಕೇಳ್ತಾಳ ನನ್ನ ತಾಯಿ.
ಇವ್ರ ಅಪ್ಪ ಹೇಳ್ತಾನ ಆಗ,
ಇವ್ರ ಅಪ್ಪ ಏನೇನ್ ಹೇಳ್ತಾನ್ರಿ?
ನೋಡಪ್ಪ, ಇನ್ನು ಮುಕ್ಕುಳಿಗೆ ಒಂದು ಹುಲಿ ಚರ್ಮ ಐತಿ,
ಒಂದು ಹುಲಿ ಚರ್ಮ ಸುತ್ತಕೊಂಡು ಕೂತಾನೆ ಪಾರ್ವತಾದೇವಿ.
ಆ ಹುಲಿ ಚರ್ಮ ಇಡ್ತು ಆಡ್ತಾನ ಅಂತ ಹೇಳ್ತಾನ ಇವ್ರ ಅಪ್ಪ.
ನನ್ನ ತಾಯಿ ಮುಂದೆ ಮಾನ ಮರ್ಯಾದೆ ಎಬರು ನಾಚಿಕೆ ಬಿಟ್ಟು ಹೇಳ್ತಾನ ಮಾಸ್ತರ.
ಒಂದು ಹೆಣ್ಣಿನ ಮುಂದೆ ಹೇಳ್ತಾನ.
ಹೆಣ್ಣಿನ ಮುಂದೆ ಹೇಳ್ತಾನ್ರಿ.
ಆ ಟೈಮ್ದಾಗ ಹೇಳ್ತಾಳ ನೋವಕ್ಕಿ.
ಆಟ ಆಡುವತ್ನ್ಯಾಗ ಅದನ್ನ ಹುಲಿ ಚರ್ಮನ ಸೋಲ್ತಾನ ಮಾಸ್ತರ.
ಆಗ ಹೇಳ್ತಾಳಕ್ಕೆ, ನೀವು ಸೋತ್ರು ನಮ್ಮ ಪತ್ರ ಯಾರ ಮುಂದೆ ಹೇಳಂಗಿಲ್ಲ ಅಂದ್ರೆ ಮತ್ತೆ
ನೀವು ಸೋತ್ರು ನಾ ಯಾರ ಮುಂದೆ ಹೇಳುದಿಲ್ಲ ಅಂತ ಹೇಳಿರ್ತಾಳ್ರಿ.
ಆದ್ರೂ ಮತ್ತೆ ಇವನಲ್ಲಿ ಅಹಂಕಾರ ಬಂದಿತ್ತು.
ಇವ್ರ ಅಪ್ಪನಲ್ಲಿ ಹಂಕಾರ ಬಂದಿರ್ತತಿ.
ಆ ಆಟ್ನಾಗು ಸೋತ.
ಆ ಆಟ್ನ್ಯಾಗು ಸೋಲ್ತಾನ ಇವ್ರ ಪರಮಾತ್ಮ ಇದ್ದಾವ.
ಯಾಕವ ನನ್ನ ಅವ್ವ ಹೆಣ್ಣಿನ ಕಳ್ಳಕ್ಕಿ
ನನ್ನ ತಾಯಿ ಹೆಣ್ಣಿನ ಕಳ್ಳ ಬಹಳ ಕೆಟ್ರಿ.
ಬಾಳ ಕೆಟ್ಟ ಚುರುಕ್ ಅಂದ್ರೆ ಬಿಡಂಗಿಲ್ಲ ಅದ.
ಹೌದಲ್ಲ, ಚುರು ಚುರು ಅನ್ನಾಕತೈತಿ ನನ್ನ ತಾಯಿಗಳು ಹೆಣ್ಣಿನ ಕಳ್ಳ ಮಾಸ್ತರ.
ನೀ ತಿರುಗಾಡ್ರಿ ಒಟ್ಟ ಬತ್ಲೆ, ನಾ ತಿರುಗಾಡ್ರಿ ಒಟ್ಟ ಅಂದಳಕ್ ತಾಯಿ.
ನೀ ತಿರುಗ್ಯಾಡ್ರು ಒಟ್ಟ, ನಾ ತಿರುಗ್ಯಾಡ್ಲಿ ಒಟ್ಟ, ಅಮಂಗಳ ಆಗುದು ಯಾರ್ದು ಅಂತ ಕೇಳ್ತಾಳ್ರಿ ಆಕಿ.
ಕಿಮ್ಮತ್ ನಂದ್ ಹೋಗ್ತತಿ, ನಿಂದ ಹೋದ್ರ ಒಟ್ಟ ನಂದ್ ಹೋದ್ರ ಅಟ್ಟ ಅಂತ ಹೇಳಿ ಯಾವ ಹುಲಿ ಚರ್ಮ ಕೊಡುವಂಗ ಕೊಟ್ಟ
ಹೌದೌದ್ರಿ ಮಾಸ್ತರ. ಹೌದೌದ್ರಲ್ಲ. ಯಾವ ಹುಲಿ ಚರ್ಮ ಒಂದು ಕುಡುವಂಗ ಕೊಟ್ಟು ಇವ್ರು ಪರಮಾತ್ಮಾಗ.
ಬೋಳ್ಯಾ ಶಂಕರ ಬೋಳ್ಯಾ ಶಂಕರ್ ಹೆಸರಿಟ್ಟಾಳ.
ಹೌದಲ್ಲ, ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಅಂತ ನನ್ನ ತಾಯಿ ಪಾರ್ವತ ದೇವಿ ಇವ್ರ ಅಪ್ಪ ಗಿಟ್ಟಾಳ ಮಾಸ್ತರ.
ಇವರ ಶಂಕರ ಜಯಶಂಕರ ಹಾ
ಹೆಸರು ಇಟ್ಟಕ್ಕೆ ನನ್ನ ತಾಯಿ ಇದಾಳ ಮಾಸ್ತರ. ನಿನ್ನ ಪರಮಾತ್ಮ ಇಟ್ಟಿಲ್ಲ, ನಿಮ್ಮ ಅಪ್ಪ ಇಟ್ಟಿಲ್ಲ, ನಿಮ್ಮ ಮುತ್ಯ ಇಟ್ಟಿಲ್ಲ, ನಿಮ್ಮ ಕಾಕಾಗಳು ಯಾರು ಇಟ್ಟಿಲ್ಲ ಮಾಸ್ತರ.
ಯಾರು ಇಟ್ಟಿಲ್ಲ.
ಹೌದೌದ್ರಿ ಮಾಸ್ತರ.
ಹಾ
ನೋಡೋಣ ಯಾವ ರೀತಿ ಬರ್ತಾರ, ಹೆಂಗ ಬರ್ತಾರ, ಏನ್ ಹೇಳ್ತಾರ ನೋಡೋಣ ಮಾಸ್ತರ.
ನೋಡು, ನಡೀಲಿ ನಡೀಲಿ.
ಬರ್ಲಿ ಆ ಕಡೆ. ಏ ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂದೀತು. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂದೀತು. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಹಲ್ಲಿ ಹೇಳಿ ಬಂತು.
ಆ ಕಲ್ಲಿಗವರಿ ಹುಲ್ಲಿಗೆ ಚಳಿ ಹತ್ತಿ ಕಾಲ
ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿಯ ಕಾಲ ಕಾಸ್ಕೊಂದೀತು. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂದೀತು.
ಕಲ್ಲಿಗವರಿ ಹುಲ್ಲಿಗೆ ಚಳಿ ಕಾಲ ಕಲ್ಯಾಗಾದ ದಿಲ್ಲಿಗೆ ಒಯ್ದು
ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಹಲ್ಲಿ ಹೇಳಿ ಬಂತು.
ಆ
ಏ ಹಲ್ಲಿ ಮಾತ ಕೇಳಿ ಗಲ್ಲಿಯ ತನಕ ದಿಲ್ಲಿ ಓಡಿ ಹೋತು. ಏ ಹಲ್ಲಿ ಮಾತ ಕೇಳಿ ಗಲ್ಲಿಯ ತನಕ ದಿಲ್ಲಿ ಓಡಿ ಹೋತು. ಏ ದಿಲ್ಲಿ ಹೊಂಟಿತು ಹಲ್ಲಿ ಮಾತ ಕೇಳಿ ಅಲ್ಲೇ ಹೈರಾಣವಾಯಿತು.
ಅಲ್ಲೇ ಹೈರಾಣವಾಯಿತು,
ದಿಲ್ಲಿ ಹೊಂಟಿತು ಹಲ್ಲಿ ಮಾತ ಕೇಳಿ ಅಲ್ಲೇ ಹೈರಾಣವಾಯಿತು.
ಅಲ್ಲೇ ಹೈರಾಣವಾಯಿತು.
ಗಲ್ಲಿ ದಿಲ್ಲಿ ತಮ್ಮಲ್ಲಿ ಏಕಾಂತ ಅಲ್ಲೇ ನ್ಯಾಯ ಮುಗಿತು. ಗಲ್ಲಿ ದಿಲ್ಲಿ ತಮ್ಮಲ್ಲಿ ಏಕಾಂತ ಅಲ್ಲೇ ನ್ಯಾಯ ಮುಗಿತು.
ಅಲ್ಲೇ ನ್ಯಾಯ ಮುಗಿತು,
ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಹಲ್ಲಿ ಹೇಳಿ ಬಂತು.
ಒಯ್ದು
ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತು. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತು. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು. ಆ ಏ ಊರ ಉಸಾಬರಿ ಮಾಡುವುದರೊಳಗ ನೀರಿನ ಆಯ್ತು. ಏ ಊರ ಉಸಾಬರಿ ಮಾಡುವುದರೊಳಗ ನೀರಿನ ರಡಿಕೆ ಆಯ್ತು. ಉರಿವಾಗ್ನಿ ತಿಂದರ ದಗಿ ಯಾರಿತು ಇದೆಯಂತ ಗಮ್ಮತ್ತು. ಏ ಬಳ್ಳಿಕಾಯಿ ಬಳ್ಳಿನ ತಿಂದರ ಒಳ್ಳೇದೇನ ಉಳಿತೋ. ಬಳ್ಳಿಕಾಯಿ ಬಳ್ಳಿನ ತಿಂದರ ಒಳ್ಳೇದೇನ ಉಳಿತೋ. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತೋ. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತೋ. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು. ಆ ಏ ಹೋಡೇಲತಿ ಒಂದ ಹುಡುಗನ ಕಂಡಿನ ದಾರ್ಯಾಗ ಭೇಟಿ ಆತೋ. ಏ ಹೋಡೇಲತಿ ಒಂದ ಹುಡುಗನ ಕಂಡಿನ ದಾರ್ಯಾಗ ಭೇಟಿ ಆತೋ. ಏ ತಲಿಯ ಮ್ಯಾಲಿ ದಾರಿ ಬೈಲೆ ಸಮರಾಕು ಬಾಗಲಾಗ ಟಿಸಲಾಯ್ತು. ತಲಿಯ ಮ್ಯಾಲಿ ದಾರಿ ಬಾಯ್ಲೆ ಸಮರಾಕು ಬಾಗಲಾಗ ಟಿಸಲಾಯ್ತು.
ಬಗಲಾಗಟಿಸಲಾತು
ಹೇಳದಿದ್ರ ನಿನ್ನ ಹಲ್ಲ ಮುರಿಯತೇನ್ ಮಾಡಿ ಹೇಳತಾರಕೋ.
ತರಗೋ
ಹೇಳದಿದ್ರ ನಿನ್ನ ಹಲ್ಲ ಮುರಿಯತೇನ್ ಮಾಡಿ ಹೇಳತಾರಕೋ.
ಮಾಡಿ ಹೇಳು ತರಗ
ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು.
ಅಲ್ಲಿ
ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿಯ ಕಾಲ ಕಾಸ್ಕೊಂಡೇತೋ.
ಕಾಲ ಕಾಸ್ಕೊಂಡೇತೋ
ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿಯ ಕಾಲ ಕಾಸ್ಕೊಂಡೇತೋ.
ಹುಲ್ಲಿಗೆ ಚಳಿ ಹತ್ತಿ ಕಾಲ ಕಾಸ್ಕೊಂಡೇತೋ
ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು.
ಎಲ್ಲಿಗೆ ಒಯ್ದೋ ಬಂತೋ.
ಹಾ ಏ ಅಂಜವಾಡಿ ವರ್ಕಾವಿ ಭಾರತ ಕೆಸರಾತೋ. ಏ ಒಂದ ಜವಾಬ ಹೇಳ ಮಂದ ಮತ್ ವರ್ಷದ ಮುಜತು. ಏ ಕಂದ ರಾಜು ಕಾಸಿಮ ಕೇಳತ ಮೋದದಿಂದ ಬ್ಯಾರಿತೋ. ಕಂದ ರಾಜು ಕಾಸಿಮ ಕೇಳತ ಮೋದದಿಂದ ಬ್ಯಾರಿತೋ. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು.
ಅಲ್ಲಿಗ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತೋ. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಕಾಲ ಕಾಸ್ಕೊಂಡೀತು. ಕಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು. ಆ ಏ ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಹತ್ತಿ ಕಾಲ ಕಾಸ್ಕೊಂಡೀತು. ಕಲ್ಲಿಗೆ ಉರಿ ಹತ್ತಿ ಹುಲ್ಲಿಗೆ ಚಳಿ ಹತ್ತಿ ಕಾಲ ಕಾಸ್ಕೊಂಡೀತು. ಗಲ್ಯಾಗಾದ ಸುದ್ದಿ ದಿಲ್ಲಿಗೆ ಒಯ್ದು ಅಲ್ಲಿ ಹೇಳಿ ಬಂತು. ಆ ಆ.